ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಈಗ ನೀವೆಲ್ಲರೂ ಕೂಡ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಎಕ್ಸಾಮ್ಸಿಗೆ ತಯಾರಿಯನ್ನು ಮಾಡ್ತಾ ಇರ್ತೀರಾ. ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಿಗದಿಗೊಳಿಸಲಾಗಿದೆ. ಈ ಪತ್ರಿಕೆಯಲ್ಲಿ ಒಟ್ಟು ನೂರು ಪ್ರಶ್ನೆಗಳಿರುತ್ತೆ, ನೂರ ಐವತ್ತು ಅಂಕಗಳಿಗೆ. ಅಂದರೆ ಒಂದು ಪ್ರಶ್ನೆಗೆ ಒಂದೂವರೆ ಅಂಕಗಳನ್ನು ನಿಗದಿ ಮಾಡಿರ್ತಾರೆ. ಇದರಲ್ಲಿ ನೀವು ಒಟ್ಟು ಐವತ್ತು ಅಂಕಗಳನ್ನು ಪಡ್ಕೊಳ್ಳೇಬೇಕು ಅನ್ನುವಂತಹ ನಿಯಮ ಇದೆ. ತುಂಬ ಸುಲಭವಾಗಿರುತ್ತೆ ಪ್ರಶ್ನೆ ಪತ್ರಿಕೆ. ಈಗ ಆಲ್ರೆಡಿ ನೀವು ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೋಡಿರ್ತೀರಿ. ಸೊ ಅದನ್ನು ಆಧಾರವಾಗಿಟ್ಕೊಂಡು ನಾನು ಒಟ್ಟು ಐವತ್ತು ಮಾದರಿ ಪ್ರಶ್ನೋತ್ತರಗಳನ್ನು ಇಲ್ಲಿ ಸಿದ್ಧಪಡಿಸ್ಕೊಂಡಿದ್ದೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ಇವತ್ತಿನ ಮೊದಲನೆಯ ಪ್ರಶ್ನೆ, ವಡ್ಡಾರಾಧನೆ ಕೃತಿಯಲ್ಲಿಯ ಕತೆಗಳ ಸಂಖ್ಯೆ ಎಷ್ಟು ಅಂತ ಇದೆ. ವಡ್ಡಾರಾಧನೆ ಕೃತಿಯಲ್ಲಿರುವಂತಹ ಕತೆಗಳ ಸಂಖ್ಯೆ ಒಟ್ಟು ಹತ್ತೊಂಬತ್ತು ಕತೆಗಳನ್ನು ಒಳಗೊಂಡಿರುವಂತಹ ಕೃತಿ ಇದು. ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಅಂದರೆ ಶಿವಕೋಟಾಚಾರ್ಯರು. ವಡ್ಡಾರಾಧನೆ ಕೃತಿಯನ್ನು ಬರೆದವರು ಶಿವಕೋಟಾಚಾರ್ಯರು. ಈಗ ಆಲ್ರೆಡಿ ಒಂದು ಕ್ಲಾಸನ್ನು ನಾನು ಅಪ್ಲೋಡ್ ಮಾಡಿ ಮತ್ತೆ ಡಿಲೀಟ್ ಮಾಡಿದೆ, ಯಾಕಂದರೆ ನನಗೆ ಕನ್ಫ್ಯೂಸ್ ಆಗಿತ್ತು. ವಡ್ಡಾರಾಧನೆ ಕೃತಿಯನ್ನು ಬರೆದವರು ಕೇಶಿರಾಜ ಅಂತ ತಪ್ಪಾಗಿ ಹೇಳಿಬಿಟ್ಟಿದ್ದೆ. ಸೊ ಆದ್ದರಿಂದ ಈ ಕ್ಲಾಸನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತಪ್ಪಾಗಿದ್ದಕ್ಕೆ ಕ್ಷಮೆ ಇರಲಿ. ನಮ್ಮಿಂದ ಒಂದು ಅಂಕ ಬರಬೇಕೇ ಹೊರತು ನಮ್ಮಿಂದ ಒಂದು ಅಂಕ ಹೋಗಬಾರ್ದು ಅನ್ನುವಂಥ ನಿಯಮವನ್ನು ಇದುವರೆಗೂ ಪಾಲಿಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಆ ತರಗತಿಯನ್ನು ಡಿಲೀಟ್ ಮಾಡಿ ಮತ್ತೆ ಕರೆಕ್ಷನ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಸೊ ವಡ್ಡಾರಾಧನೆ ಕೃತಿಯನ್ನು ಬರೆದವರು ಶಿವಕೋಟಾಚಾರ್ಯರು. ಕೇಶಿರಾಜನ ಕೃತಿ ಯಾವುದು ಅಂತ ಅಂದರೆ ಅದು ಶಬ್ದಮಣಿ ದರ್ಪಣ. ತುಂಬ ಸಿಂಪಲ್ ಆಗಿತ್ತು, ಆದರೂ ಕೂಡ ಗೊಂದಲ ಮಾಡಿಕೊಂಡೆ. ಇದೇ ರೀತಿ ಗೊಂದಲಗಳು ನಮಗೂ ಕೂಡ ಪರೀಕ್ಷೆಯ ಹಾಲಲ್ಲಿ ಕೂಡ ಆಗ್ತಾ ಇರುತ್ತೆ. ಸೊ ಅದನ್ನ ಆದಷ್ಟು ಗಮನವಿಟ್ಟು ನೋಡಿಕೊಂಡು ಉತ್ತರವನ್ನು ಆಯ್ಕೆ ಮಾಡಬೇಕಾಗತ್ತೆ. ವಡ್ಡಾರಾಧನೆ ಕೃತಿಯಲ್ಲಿಯ ಕತೆಗಳ ಸಂಖ್ಯೆ ಹತ್ತೊಂಬತ್ತು. ಓಕೆ, ಸೊ ಈಗ ನೆಕ್ಸ್ಟ್ ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಎರಡನೆಯ ಪ್ರಶ್ನೆ, ನಿತ್ಯೋತ್ಸವದ ಕವಿ ಅಂತ ನಾವು ಯಾರನ್ನ ಕರಿತೀವಿ ಅಂತ ಪ್ರಶ್ನೆ ಆದರೆ ಇದಕ್ಕೆ ಸರಿಯಾದಂಥ ಉತ್ತರ K S Nisar Ahmed. Okay, so next ಮೂರನೆಯ ಪ್ರಶ್ನೆ, ನಮಗೆ ಈ ಒಂದು ಪರೀಕ್ಷೆಯಲ್ಲಿ ಬಹಳಷ್ಟು ವಿರುದ್ಧ ಪದಗಳನ್ನು ಕೇಳ್ತಾರೆ, ನಂತರ ನಂತರ ಸಮಾನಾರ್ಥಕ ಪದಗಳನ್ನು ಕೇಳ್ತಾರೆ, ತತ್ಸಮ ತದ್ಭವ ಪದಗಳನ್ನು ಕೇಳ್ತಾರೆ. ಸೊ ಹಾಗಾಗಿ ಅಂತಹ ಪ್ರಶ್ನೆಗಳನ್ನು ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಮೂರನೆಯ ಪ್ರಶ್ನೆ ಏನಿದೆ ಅಂದರೆ ಎರಕ ಪದದ ವಿರುದ್ಧ ಪದವನ್ನು ಕೇಳಿದ್ದಾರೆ. ಸೊ ಇಲ್ಲಿ ಪ್ರಶ್ನೆಯನ್ನು ಗಮನವಿಟ್ಟು ಓದಬೇಕು. ಎರಕ ಈ ಒಂದು ಪದದ ಅರ್ಥವನ್ನು ಕೇಳಿಲ್ಲ, ವಿರುದ್ಧ ಪದವನ್ನು ಕೇಳಿದ್ದಾರೆ. ಎರಕ ಅಂತ ಅಂದರೆ ಪ್ರೀತಿ, ಇದರ ವಿರುದ್ಧ ಪದ ಯಾವುದಾಗುತ್ತೆ? ದ್ವೇಷ ಅಂತ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಪಾದ ಪಾದುಕ ಪಾದುಕ ಪದದ ತದ್ಭವ ರೂಪ ಯಾವುದು ಅಂದರೆ ಹಾವುಗೆ. ಓಕೆ, ಪಾದುಕ ಪದದ ತದ್ಭವ ರೂಪ ಹಾವುಗೆ. ನೆಕ್ಸ್ಟ್ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ನೊಂದಾನು ಎಂಬ ಪದವು ಡ್ಯಾಶ್ ಪದವಾಗಿದೆ. ನೊಂದಾನು ಅನ್ನುವಂಥದ್ದು ಒಂದು ಸಂಭವನಾರ್ಥಕ ಪದ. ಓಕೆ, ಹೋದಾನು, ಮಾಡಿಯಾನು ಇಂತಹ ಪದಗಳನ್ನು ಕೊಟ್ಟು ನಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಇವೆಲ್ಲವೂ ಕೂಡ ಏನಾಗುತ್ತೆ? ಸಂಭವನಾರ್ಥಕ ಪದಗಳಾಗುತ್ತೆ. ನೆಕ್ಸ್ಟು ಏಳನೆಯ ಪ್ರಶ್ನೆ, ಖಾನಾವಳಿ. ಖಾನಾವಳಿ ಅನ್ನುವಂತಹ ಪದವನ್ನು ನಾವು ದಿನನಿತ್ಯದಲ್ಲಿ ಬಳಸ್ತಾ ಇರ್ತೀವಿ, ಆದರೆ ಈ ಒಂದು ಪದ ಯಾವ ಭಾಷೆಯ ಪದ ಅಂತ ಪ್ರಶ್ನೆ ಕೇಳ್ಬೋದು. ಇದೊಂದು ಮೂಲತಃ ಮರಾಠಿ ಪದವಾಗಿರುತ್ತೆ. ಮರಾಠಿ ಭಾಷೆಯ ಪದ ಯಾವುದು ಅಂದರೆ ಖಾನಾವಳಿ. ಓಕೆ, ಸೊ ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಛಲವಾದಿ ಇದು ಯಾವ ಸಮಾಸ? ಛಲವನ್ನು ಹೊಂದಿದಂತಹ ವ್ಯಕ್ತಿಯನ್ನು ನಾವು ಛಲವಾದಿ ಅಂತ ಹೇಳ್ತೀವಿ. ಈ ಒಂದು ಪದ ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಬಂಡಣ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದ್ರೆ ಯುದ್ಧ ಮತ್ತು ಕಾಳಗ ಅನ್ನೋದು ಉತ್ತರ ಆಗುತ್ತೆ. ಓಕೆ, ಯುದ್ಧ, ಕದನ, ಕಾಳಗ ಇದೆಲ್ಲವೂ ಕೂಡ ಬಂಡಣ ಅನ್ನುವಂತಹ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ತಣಿಗೆ ಪದದ ಅರ್ಥ ಏನು ಅಂತ ಅಂದರೆ ತಟ್ಟೆ. ಓಕೆ, ತಟ್ಟೆಯನ್ನು ನಾವು ತಣಿಗೆ ಅಂತ ಕೂಡ ಕರಿತೀವಿ. ತಣಿಗೆ ಪದದ ಅರ್ಥ ತಟ್ಟೆ. ನೆಕ್ಸ್ಟು ಹನ್ನೊಂದನೆಯ ಪ್ರಶ್ನೆ, ಇನಜ ಅಂತ ಅಂದರೆ ಏನು? ಇನಜ ಅಂತ ಅಂದರೆ ಕರ್ಣ. ಹನ್ನೆರಡನೆಯ ಪ್ರಶ್ನೆ, ಕೂಷ್ಮಾಂಡ ಪದದ ಅರ್ಥ ಅಥವಾ ಇದರ ತದ್ಭವ ಅಂತ ಅನ್ನಂದ್ರೂ ಕೇಳ್ಬೋದು. ಕೂಷ್ಮಾಂಡ ಇದರ ಅರ್ಥ ಕುಂಬಳ. ನೆಕ್ಸ್ಟು ಹದಿಮೂರನೆಯ ಪ್ರಶ್ನೆ, ಅಕ್ಷರ ಅಂತ ಅಂದರೆ ಏನು? ಅಕ್ಷರ ಈ ಪದದ ಅರ್ಥ ಏನು ಅಂತ ಅಂದರೆ ನಾಶವಾಗದ್ದು ಅಂತ ಅರ್ಥ. ಓಕೆ, ಅಕ್ಷರ ಎಂದರೆ ನಾಶವಾಗದ್ದು ಎಂದರ್ಥ. ಇನ್ನು ಅಕ್ಷರಮಾಲೆಗೆ ಸಂಬಂಧಪಟ್ಟಂತೆ, ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಕೂಡ ಹಲವಾರು ಪ್ರಶ್ನೆಗಳಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಐ ಮತ್ತು ಔ ಇವು ಯಾವುದಕ್ಕೆ ಯಾವ ಅಕ್ಷರಗಳಾಗ್ತವೆ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಐ ಮತ್ತು ಔ ಇವು ಸಂಧ್ಯಕ್ಷರಗಳಾಗ್ತವೆ. ನೆಕ್ಸ್ಟ್ ಅಂಕಿತನಾಮದ ಮೇಲೆ ಕೂಡ ಪ್ರಶ್ನೆಗಳಾಗಿದೆ. ಈಗ ಆಲ್ರೆಡಿ ನಾನು ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಅದಕ್ಕೆ ಟ್ಯಾಲಿ ಆಗುವಂತಹ ಮಾದರಿ ಪ್ರಶ್ನೆಗಳನ್ನು ನಾನಿಲ್ಲಿ ಆಯ್ಕೆ ಮಾಡಿಕೊಂಡಿರೋದು. ಹದಿನೈದನೆಯ ಪ್ರಶ್ನೆ, ಆದಿಕೇಶವ ಎಂಬ ಅಂಕಿತದಿಂದ ಕೀರ್ತನೆಯನ್ನು ರಚಿಸಿದವರು ಯಾರು ಅಂತ ಅಂದರೆ ಅದು ಕನಕದಾಸರು. ಕನಕದಾಸರು ಬರಿತಾ ಇರುವಂತಹ ಕೀರ್ತನೆಗಳಿಗೆ ಇದ್ದಂತಹ ಅಂಕಿತ ಆದಿಕೇಶವ. ಹದಿನಾರನೆಯ ಪ್ರಶ್ನೆ, ಅಭಿನವದ ಅಭಿನವ ಕಾಳಿದಾಸ ಅಂತ ನಾವು ಯಾರನ್ನ ಕರಿತೀವಿ ಅಂದರೆ ಬಸವಪ್ಪ ಶಾಸ್ತ್ರಿ. ಅಭಿನವ ಕಾಳಿದಾಸನೆಂದರೆ ಬಸವಪ್ಪ ಶಾಸ್ತ್ರಿ. ಶಾಸನ ಎಂಬುದರ ಅರ್ಥ ಏನು ಅಂತ ಅಂದರೆ ಆಜ್ಞೆ, ರಾಜಾಜ್ಞೆ, ಆಜ್ಞಾಪಿಸು. ಓಕೆ, ಶಾಸನ ಎಂದರೆ ಅಥವಾ ಶಾಸನ ಪದದ ಅರ್ಥ ಅಂತ ಕೊಟ್ಟು ನಮಗೆ ಆಪ್ಷನ್ಸಲ್ಲಿ ಈ ರೀತಿ ಕೊಟ್ಟಿರ್ತಾರೆ. ಸೊ ಈ ರೀ ಇದಕ್ಕೆ ಸರಿಯಾದಂಥ ಉತ್ತರ ಆಜ್ಞೆ, ರಾಜಾಜ್ಞೆ, ಆಜ್ಞಾಪಿಸು. ನೆಕ್ಸ್ಟ್ ಹದಿನೆಂಟನೆಯ ಪ್ರಶ್ನೆ, ತುದಿ ನಾಲಿಗೆ ಇದು ಯಾವ ಸಮಾಸಕ್ಕೆ ಉದಾಹರಣೆ ಆಗುತ್ತೆ ಅಂತ ಅಂದರೆ ಇದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗುತ್ತೆ. ಓಕೆ, ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ, ಕರ್ನಾಟಕ ಸಂಗೀತ ಪಿತಾಮಹ. ಕರ್ನಾಟಕ ಸಂಗೀತ ಪಿತಾಮಹ ಅಂತ ನಾವು ಯಾರನ್ನ ಕರಿತೀವಿ ಅಂದರೆ ಪುರಂದರದಾಸರನ್ನ ಕರಿತೀವಿ. ನೆಕ್ಸ್ಟ್ ಇಪ್ಪತ್ತನೆಯ ಪ್ರಶ್ನೆ, ಕನ್ನಡವು ಯಾವ ಭಾಷಾ ವರ್ಗಕ್ಕೆ ಸೇರಿದೆ? ಕನ್ನಡವು ಯಾವ ಭಾಷಾ ವರ್ಗಕ್ಕೆ ಸೇರುತ್ತೆ ಅಂದರೆ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುತ್ತೆ. ಪಂಚದ್ರಾವಿಡ ಭಾಷೆಗಳಲ್ಲಿ ಕನ್ನಡವು ಕೂಡ ಒಂದು. ನೆಕ್ಸ್ಟು ಇಪ್ಪತ್ತೊಂದನೇ ಪ್ರಶ್ನೆ, ಇಬ್ಬರು ಎಂಬುದು ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅಂದರೆ ಇದೊಂದು ಸಂಖ್ಯೆಯ ವಾಚಕಕ್ಕೆ ಉದಾಹರಣೆ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಹೇಳಿದರೆ ಅದು ಸಂಖ್ಯಾವಾಚಕ. ಎರಡನೆಯ, ಮೂರನೆಯ, ಇಬ್ಬರು, ಮೂವರು ಈ ರೀತಿ ಹೇಳಿದರೆ ಅದು ಸಂಖ್ಯೆಯ ವಾಚಕ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೆಯ ಪ್ರಶ್ನೆ, ಕನ್ನಡದ ದಾಸಯ್ಯ ಎಂಬ ಪದ್ಯ ರಚಿಸಿದಂತಹ ಪ್ರಸಿದ್ಧ ಕವಿ ಯಾರು ಅಂತ ಅಂದರೆ ಅದು ಶಾಂತಕವಿ. ಓಕೆ, ಕನ್ನಡದ ದಾಸಯ್ಯ ಎಂಬ ಪದ್ಯವನ್ನು ರಚಿಸಿದ ಕವಿ ಶಾಂತಕವಿ. ನೆಕ್ಸ್ಟು ಕೊನೆ ಕೊನೆಗೆ, ಇದನ್ನು ನಾವು ಬಿಡಿಸಿ ಬರೆದಾಗ ಏನಾಗುತ್ತೆ? ಕೊನೆಗೆ ಅದಕ್ಕೆ ಕೊನೆಗೆ ಈ ರೀತಿ ಪ್ರಶ್ನೆ ಕೂಡ ಕೇಳಿದ್ದಾರೆ. ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿರ್ಬೋದು, ಆಲ್ರೆಡಿ ನೀವು ಅಭ್ಯಾಸವನ್ನು ಮಾಡ್ತಾ ಇರ್ತೀರಿ. ಸೊ ಇಂತಹ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಕೊನೆ ಕೊನೆಗೆ ಇದನ್ನು ಬಿಡಿಸಿ ಬರೆದಾಗ ಕೊನೆಗೆ ಅದಿಕ್ ಕೊನೆಗೆ ಅಂತ ಆಗುತ್ತೆ. ಅನಂತರ ಮೊಟ್ಟ ಮೊದಲು, ಮೊದಲು ಅದಿಕ್ ಮೊದಲು ಅಂತ ಆಗುತ್ತೆ. ಅನಂತರ ಇನ್ನೊಂದು ಉದಾಹರಣೆ ಇದೆ, ಬಟ್ಟ ಬಯಲು, ಇದನ್ನು ಬಿಡಿಸಿ ಬರೆದಾಗ ಬಯಲು ಅದಿಕ್ ಬಯಲು, ಇದೆಲ್ಲವೂ ಕೂಡ ದ್ವಿರುಕ್ತಿಗೆ ಉದಾಹರಣೆ ಆಗುವಂಥದ್ದು. ಓಕೆ, ಬಟ್ಟ ಬಯಲು ಇದು ಯಾವುದಕ್ಕೆ ಉದಾಹರಣೆ ಅಂತ ಕೂಡ ನಿಮಗೆ ಪ್ರಶ್ನೆ ಕೇಳ್ಬೋದು, ಅದು ದ್ವಿರುಕ್ತಿ ಆಗುತ್ತೆ. ಎರಡು ಸರ್ತಿ ನಾವು ಹೇಳುವಂತಹ ಪದಗಳನ್ನು ದ್ವಿರುಕ್ತಿ ಅಂತ ಹೇಳ್ತೀವಿ. ನೆಕ್ಸ್ಟು ಇಪ್ಪತ್ತೈದನೆಯ ಪ್ರಶ್ನೆ, ಆಚೆ ಈಚೆ ಎಂಬುದು ನಾಮಪದದ ಡ್ಯಾಶ್ ಪ್ರಭೇದಕ್ಕೆ ಸೇರಿದೆ. ಇದು ದಿಗ್ವಾಚಕ, ದಿಕ್ಕು ದಿಕ್ಕನ್ನು ಸೂಚಿಸುವಂತಹ ಪದ. ಆಚೆ ಈಚೆ ಅಂತ ನಾವು ದಿಕ್ಕನ್ನು ಸೂಚಿಸ್ತೀವಿ. ಹಾಗಾಗಿ ಇದೊಂದು ಇವೆರಡೂ ಪದಗಳು ಏನು ಆಚೆ ಮತ್ತು ಈಚೆ ಇದೆ, ಇದು ದಿಗ್ವಾಚಕಕ್ಕೆ ಉದಾಹರಣೆ ಆಗುತ್ತೆ. ಇಪ್ಪತ್ತಾರನೆಯ ಪ್ರಶ್ನೆ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಈ ಅಂಕಿತವನ್ನು ಬಳಸಿಕೊಂಡು ವಚನವನ್ನು ಬರೆದವರು ಯಾರು ಅಂದರೆ ಆಯ್ದಕ್ಕಿ ಲಕ್ಕಮ್ಮ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಇದು ಆಯ್ದಕ್ಕಿ ಲಕ್ಕಮ್ಮ ಅವರ ಅಂಕಿತ ನಾಮ. ನೆಕ್ಸ್ಟ್ ಇಪ್ಪತ್ತೇಳನೆಯ ಪ್ರಶ್ನೆ, ರಾಮನಂ ಎಂಬುದು ಡ್ಯಾಶ್ ವಿಭಕ್ತಿ, ಇದು ತೃತೀಯ ವಿಭಕ್ತಿಯ ಉದಾಹರಣೆ. ಮಮಿಂಕೆಯದದೋಳ್ ಅಂತ ಕೇಶಿರಾಜನ ಒಂದು ಸೂತ್ರವನ್ನು ನಾವು ನೆನ್ಪಿಟ್ಕೊಂಡ್ರೆ ನಮಗೆ ವಿಭಕ್ತಿ ಪ್ರತ್ಯಯವನ್ನು ಹಳೆಗನ್ನಡದಲ್ಲಿ ಕೇಳಿದರೂ ಕೂಡ ನಾವು ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಓಕೆ, ರಾಮನಂ ಇದೊಂದು ಹಳೆಗನ್ನಡ ಪದ. ಸೊ ಇದು ಯಾವ ವಿಭಕ್ತಿ ಅಂತ ಅಂದರೆ ತೃತೀಯ ವಿಭಕ್ತಿ. ನೆಕ್ಸ್ಟು ಇಪ್ಪತ್ತೆಂಟನೆಯ ಪ್ರಶ್ನೆ, ಹರಿಬ ಪದದ ಅರ್ಥ ಏನು ಅಂದರೆ ಕೆಲಸವಿಲ್ಲದಿರುವುದು. ಹರಿಬ ಪದದ ಅರ್ಥ ಕೆಲಸವಿಲ್ಲದಿರುವುದು. ಕುಟಾರ ಈ ಪದದ ತದ್ಭವ ರೂಪ. ಬಹಳಷ್ಟು ಪರೀಕ್ಷೆಗಳಲ್ಲಿ ಇದನ್ನು ಕೇಳಿದ್ದಾರೆ, ಗ್ರೂಪ್ ಸಿ ಎಕ್ಸಾಮಲ್ಲಿ ಕೂಡ ಕೇಳಿದ್ದಾರೆ. ಸೊ ಕುಟಾರ ಈ ಪದದ ತದ್ಭವ ರೂಪ ಕೊಡಲಿ. ನೆಕ್ಸ್ಟು ನಂಬಿಕೆ ಈ ಶಬ್ದದ ಧಾತು ಏನು ಅಂತ ಅಂದರೆ ನಂಬು. ಓಕೆ, ನಂಬು ಅನ್ನೋದು ನಂಬಿಕೆ ಅನ್ನುವಂತಹ ಶಬ್ದದ ಧಾತು. ಗರಲ ಈ ಪದದ ಪರ್ಯಾಯ ಪದ ಏನು ಅಂತ ಕೇಳಿದ್ದಾರೆ. ಗರಲ ಅಂತ ಅಂದರೆ ವಿಷ. ಗರಲ ಪದದ ಪರ್ಯಾಯ ಪದ ವಿಷ. ನೆಕ್ಸ್ಟ್ ಮೂವತ್ತೆರಡನೆಯ ಪ್ರಶ್ನೆ, ಕಥಾ ಇದರ ಕನ್ನಡ ರೂಪ ಏನಿದೆ? ಕಥಾ ಇದರ ಕನ್ನಡ ರೂಪ ಕತೆ. ಇಂತಹ ಸಿಂಪಲ್ ಪ್ರಶ್ನೆಯನ್ನು ನಿಮಗೆ ಬಹು ಆಯ್ಕೆಯಲ್ಲಿ ಕೇಳಿರ್ತಾರೆ. ಓಕೆ, ಪರೀಕ್ಷೆ ಏನು ಕಷ್ಟ ಇರೋದಿಲ್ಲ, ಆರಾಮಾಗಿ ನೀವು ಐವತ್ತಕ್ಕೆ ಐವತ್ತು ಅಂಕಗಳ, ನೂರಕ್ಕೆ ನೂರು ಅಂಕಗಳನ್ನು, ನೂರೈವತ್ತು ಅಂಕಗಳನ್ನು ಪಡ್ಕೊಳ್ಬೋದು. ಯಾಕಂದರೆ ಒಂದು ಪ್ರಶ್ನೆಗೆ ಒನ್ ಪಾಯಿಂಟ್ ಫೈವ್ ಮಾರ್ಕ್ಸ್ ಇರುತ್ತೆ. ಓಕೆ, ಮೂವತ್ತ್ಮೂರನೇ ಪ್ರಶ್ನೆ, ಸಂಸ್ಕೃತವನ್ನು ಬಳಸದೆ ಕಾವ್ಯ ರಚಿಸಿದ ಕನ್ನಡದ ಏಕೈಕ ಕವಿ ಯಾರು ಅಂದರೆ ಆಂಡಯ್ಯ. ಇವರು ತಮ್ಮ ಕಾವ್ಯದಲ್ಲಿ ಎಲ್ಲೂ ಎಲ್ಲಿಯೂ ಕೂಡ ಸಂಸ್ಕೃತ ಪದವನ್ನು ಬಳಸಿಲ್ಲ. ಸಂಸ್ಕೃತವನ್ನು ಬಳಸದೆ ಕಾವ್ಯ ರಚಿಸಿದ ಕನ್ನಡದ ಏಕೈಕ ಕವಿ ಯಾರು ಅಂದರೆ ಆಂಡಯ್ಯ. ನೆಕ್ಸ್ಟು, ಪುಸ್ತಕ ಎಂಬುದು ಇದೊಂದು ರೂಢನಾಮ. ರೂಢಿಯಿಂದ ನಾವು ಬಳಸ್ಕೊಂಡು ಬಂದಂತಹ ಪದಗಳೆಲ್ಲವನ್ನು ರೂಢನಾಮ ಅಂತ ನಾವು ಹೇಳ್ತೀವಿ. ಸೊ ಒಂದು ಉದಾಹರಣೆಯನ್ನು ಕೊಟ್ಟು ನಮಗದನ್ನು ಗುರುತಿಸೋದಕ್ಕೆ ಕೇಳ್ಬೋದು. ನೆಕ್ಸ್ಟು, ಕರಾಬು ಈ ಪದದ ಮೂಲ ಯಾವುದು ಅಂದರೆ ಇದು ಮೂಲತಃ ಒಂದು ಅರಬ್ಬಿ ಪದವಾಗಿರುತ್ತೆ. ನೆಕ್ಸ್ಟು, ಅಪಾದಾನ ಎಂಬುದು ಈ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ. ಕಾರಕಾರ್ಥಗಳನ್ನು ಕೂಡ ನಮಗೆ ಕೇಳ್ಬೋದು. ವಿಭಕ್ತಿ ಪ್ರತ್ಯಯದಲ್ಲಿ ಮೂರು ರೀತಿ ಕೇಳ್ಬೋದು. ಒಂದು ವಿಭಕ್ತಿ ಯಾವುದು ಅಂತ ಕೇಳ್ಬೋದು ಉದಾಹರಣೆಯನ್ನು ಕೊಟ್ಟು, ಅಥವಾ ಕಾರಕವನ್ನು ಕೇಳ್ಬೋದು, ಅಥವಾ ಹಳೆಗನ್ನಡದಲ್ಲಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಹಳೆಗನ್ನಡದ ಉದಾಹರಣೆಯನ್ನು ಈಗ ಆಲ್ರೆಡಿ ಒಂದು ಪ್ರಶ್ನೆ ಆಯಿತು, ರಾಮನಂ ಇದು ಯಾವ ವಿಭಕ್ತಿ, ಇದು ತೃತೀಯ ವಿಭಕ್ತಿ. ಈ ರೀತಿ ಹಳೆಗನ್ನಡದ ಪದಗಳನ್ನು ಕೊಟ್ಟು ನಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಇಲ್ಲಿ ಕಾರಕಾರ್ಥವನ್ನು ಕೇಳಿದ್ದಾರೆ. ಅಪಾದಾನ ಎಂಬುದು ಈ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ, ಇದು ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ. ನೆಕ್ಸ್ಟ್ ಮೂವತ್ತೇಳನೆಯ ಪ್ರಶ್ನೆ, ಘೋರ ಪದದ ತದ್ಭವ ರೂಪ ಏನು ಅಂದರೆ ಗೂಗೆ. ಓಕೆ, ಗೂಗೆ ಅನ್ನೋದು ಇದಕ್ಕೆ ಉತ್ತರ ಆಗುತ್ತೆ. ಘೋರ ಪದದ ತದ್ಭವ ರೂಪ ಗೂಗೆ. ನೆಕ್ಸ್ಟ್ ಮೂವತ್ತೆಂಟನೆಯ ಪ್ರಶ್ನೆ ಮೂವತ್ತೆಂಟನೆಯ ಪ್ರಶ್ನೆ ಆರ್ದ್ರ ಪದದ ವಿರುದ್ಧ ಪದವನ್ನು ಕೇಳಿದ್ದಾರೆ. ಓಕೆ, ಆರ್ದ್ರ ಅಂದರೆ ಒದ್ದೆ ಆಗಿರೋದು ಅಥವಾ ತೇವಾಂಶ ಅಂತ ಹೇಳ್ತೀವಿ. ಸೊ ಇದರ ವಿರುದ್ಧ ಪದ ಒಣಗಿರುವಂಥದ್ದು ಅಥವಾ ಶುಷ್ಕ ಅನ್ನುವಂಥ ಆಯ್ಕೆಯನ್ನು ನಿಮ್ಗೆ ಕೊಟ್ಟಿರ್ತಾರೆ. ಓಕೆ, ಆರ್ದ್ರ ಪದದ ವಿರುದ್ಧ ಪದ ಶುಷ್ಕ. ನೆಕ್ಸ್ಟು ಮೂವತ್ತೊಂಬತ್ತನೆಯ ಪ್ರಶ್ನೆ, ಪಂಚೇಂದ್ರಿಯ ಎನ್ನುವುದು ಯಾವ ಸಮಾಸ? ಪಂಚ ಅದಕ್ಕಿಂದ್ರಿಯ ಒಂದು ಸಂಖ್ಯೆ ಇದೆ, ಹಾಗಾಗಿ ಇದೊಂದು ದ್ವಿಗು ಸಮಾಸ. ನೆಕ್ಸ್ಟ್ ನಲವತ್ತನೆಯ ಪ್ರಶ್ನೆ, ತಕರಾರು ಎನ್ನುವುದು ಈ ಭಾಷೆಯ ಪದ. ತಕರಾರು ಎನ್ನುವುದು ಇದು ಮೂಲತಃ ಅರಬ್ಬಿ ಪದವಾಗಿದೆ. ನೆಕ್ಸ್ಟು ನಲವತ್ತೊಂದನೆಯ ಪ್ರಶ್ನೆ, ಚಿತ್ರಕವಿತ್ವ ಎಂಬ ಪರಿಕಲ್ಪನೆಯ ಬಳಕೆಯಾಗುವುದು ಯಾವುದರಲ್ಲಿ ಅಂದರೆ ಅಲಂಕಾರದ ಒಂದು ಬಗೆ ಇದು ಚಿತ್ರಕವಿತ್ವ ಅನ್ನೋದು. ಸೊ ಅಲಂಕಾರದಲ್ಲಿ ಬರುತ್ತೆ. ಅಲಂಕಾರದ ವಿಧಗಳನ್ನು ಓದುವಾಗ ಚಿತ್ರಕವಿತ್ವ ಅನ್ನೋದನ್ನು ಕೂಡ ನಾವು ಓದಿರ್ತೀವಿ. ನೆಕ್ಸ್ಟು ಕುಳಿರ್ಗಾಳಿ ಅನ್ನುವಂತಹದ್ದು ಯಾವುದಕ್ಕೆ ಉದಾಹರಣೆ ಅಂದರೆ ಇದು ಶಿಥಿಲ ದ್ವಿತ್ವಕ್ಕೆ ಉದಾಹರಣೆ ಆಗುತ್ತೆ. ಓಕೆ, ಕುಳಿರ್ಗಾಳಿ ಎಂಬುದು ಶಿಥಿಲ ದ್ವಿತ್ವ, ಒತ್ತಕ್ಷರಗಳ ಪದಗಳಲ್ಲಿ ಬರುವಂತಹದ್ದು. ಶಿಥಿಲ ದ್ವಿತ್ವ ಅನ್ನೋದು ಒಂದು ವಿಧ, ಅದಕ್ಕೆ ಉದಾಹರಣೆ ಕುಳಿರ್ಗಾಳಿ ಆಗುತ್ತೆ. ಅಗ್ಗಳ ಪದದ ವಿರುದ್ಧ ಪದ ಕೇಳಿದ್ದಾರೆ. ಅಗ್ಗಳ ಅಂತ ಅಂದರೆ ಶ್ರೇಷ್ಠ ಅನ್ನುವಂತಹ ಅರ್ಥ. ಅರ್ಥ ಕೇಳಿದರೆ ಶ್ರೇಷ್ಠ ಅನ್ನುವಂಥ ಉತ್ತರವನ್ನು ಆಯ್ಕೆ ಮಾಡಿ. ಒಂದು ವೇಳೆ ವಿರುದ್ಧ ಪದವನ್ನು ಕೇಳಿದರೆ ಕನಿಷ್ಠ ಅನ್ನೋದನ್ನು ಉತ್ತರವಾಗಿ ಆಯ್ಕೆ ಮಾಡಬೇಕು. ನೆಕ್ಸ್ಟ್ ಪದಗಳ ಅರ್ಥದಲ್ಲಿ ನಮಗೆ ನೇಪಥ್ಯ ಪದದ ಅರ್ಥವನ್ನು ಕೇಳ್ಬೋದು. ನೇಪಥ್ಯ ಎಂದರೆ ತೆರೆಯ ಹಿಂಭಾಗ. ಓಕೆ, ನೇಪಥ್ಯ ಎಂದರೆ ತೆರೆಯ ಹಿಂಭಾಗ. ನೆಕ್ಸ್ಟ್ ನಲವತ್ತೈದನೆಯ ಪ್ರಶ್ನೆ, ಉಭಯ ಪದಗಳ ಅಥವಾ ಸರ್ವ ಪದಗಳ ಅರ್ಥ ಪ್ರಧಾನವಾದಂತಹ ಸಮಾಸ ಯಾವುದು ಅಂದರೆ ಅದು ದ್ವಂದ್ವ ಸಮಾಸ. ಎಲ್ಲ ಪದಗಳಲ್ಲೂ ಎಲ್ಲ ಪದಗಳ ಅರ್ಥವೂ ಕೂಡ ಇಲ್ಲಿ ಮುಖ್ಯವಾಗಿರುತ್ತೆ. ಸೊ ಅಂತಹ ಒಂದು ಸಮಾಸ ಯಾವುದು ಅಂದರೆ ದ್ವಂದ್ವ ಸಮಾಸ.
ನೆಕ್ಸ್ಟ್ ನಲವತ್ತಾರನೆಯ ಪ್ರಶ್ನೆ, ಸಾನೆಟ್ ಅನ್ನೋದು ಒಂದು ಕಾವ್ಯ ಪ್ರಕಾರ. ಇದರಲ್ಲಿ ಎಷ್ಟು ಸಾಲುಗಳಿರುತ್ತೆ? ಈ ಒಂದು ಪದ್ಯಗಳಲ್ಲಿ ಎಷ್ಟು ಸಾಲುಗಳಿರುತ್ತೆ ಅಂದರೆ ಹದಿನಾಲ್ಕು ಸಾಲುಗಳಿರುತ್ತೆ. ಓಕೆ, ಇದನ್ನು ನಾವು ಅಷ್ಟಷಟ್ಪದಿ ಅಂತ ಕೂಡ ಕನ್ನಡದಲ್ಲಿ ಕರಿತೀವಿ. ನೆಕ್ಸ್ಟು ನಲವತ್ತೇಳನೆಯ ಪ್ರಶ್ನೆ, ಅಬ್ದಿ ಈ ಒಂದು ಪದವನ್ನು ಬಿಡಿಸಿ ಬರೆದಾಗ ಅಪ್ ಅಧಿಕ ದಿ ಅನ್ನೋದಾಗತ್ತೆ. ಓಕೆ, ಸೊ ಇದು ಕೂಡ ನಿಮಗೆ ಪ್ರಶ್ನೆಯಾಗಿ ಕೇಳ್ಬೋದು. ನೆಕ್ಸ್ಟು ನಲವತ್ತೆಂಟನೆಯ ಪ್ರಶ್ನೆ, ಸ್ವರಗಳ ಮುಂದೆ ಸ್ವರ ಬಂದರೂ ಸಂಧಿಯಾಗದಿರುವುದನ್ನು ನಾವೇನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ಸ್ವರಗಳ ಮುಂದೆ ಸ್ವರ ಬಂದು ಅದು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಸಂಧಿ ಮಾಡಿದರೆ ಅದು ಸಂಧಿ ಅನ್ಸ್ಕೊಳ್ಳುತ್ತೆ. ಒಂದು ವೇಳೆ ಅರ್ಥ ಕೆಡುವಂಥ ಪಕ್ಷದಲ್ಲಿ ನಾವು ಅದನ್ನು ಸಂಧಿ ಮಾಡೋದಿಲ್ಲ. ಆ ರೀತಿ ಸಂಧಿ ಆಗದೇ ಇರುವಂತಹ ಪದಗಳನ್ನು ನಾವು ಪ್ರಕೃತಿ ಭಾವ ಅಂತ ಕೂಡ ಅಂತ ಕರಿತೀವಿ. ಓಕೆ, ಸ್ವರಗಳ ಮುಂದೆ ಸ್ವರ ಬಂದರೂ ಸಂಧಿ ಆಗದಿರುವುದು ಪ್ರಕೃತಿ ಭಾವ. ನಲವತ್ತೊಂಬತ್ತನೆಯ ಪ್ರಶ್ನೆ, ಹೋಗಾಚೆ ಈ ಪದದಲ್ಲಿರುವಂತಹ ಸಂಧಿ ಯಾವುದು? ಹೋಗು ಅಧಿಕ್ ಆಚೆ. ಸೊ ಇಲ್ಲಿ ಪೂರ್ವ ಪದದಲ್ಲಿ ಏನಿದೆ, ಉ ಅನ್ನುವಂಥದ್ದು ಲೋಪ ಆಗುತ್ತೆ, ಹಾಗಾಗಿ ಇದೊಂದು ಲೋಪಸಂಧಿ. ನೆಕ್ಸ್ಟು ಮುಂಜೆರಗು ಬಿಡಿಸಿ ಬರೆದಾಗ ಮುನ್ ಅಧಿಕ್ ಸೆರಗು ಅನ್ನೋದಾಗತ್ತೆ. ಸೊ ಈ ರೀತಿ ನಿಮಗೆ ಬಿಡಿಸಿ ಬರೆಯಿರಿ ಪ್ರಶ್ನೆಗಳನ್ನು, ನಂತರ ತತ್ಸಮ ತದ್ಭವ, ಆಮೇಲೆ ಪದಗಳ ಅರ್ಥ, ಈ ಆಮೇಲೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು, ವಿಭಕ್ತಿಗೆ ಸಂಬಂಧಪಟ್ಟದ್ದು, ನಾಮಪದಕ್ಕೆ ಸಂಬಂಧಪಟ್ಟದ್ದು. ಸೊ ಈ ರೀತಿ ಸಿಂಪಲ್ ಆಗಿರುವಂತಹ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಮತ್ತು ಗ್ರಾಮ್ಯ ಪದಗಳನ್ನು ಅಂದರೆ ಗ್ರಾಂಥಿಕ ರೂಪದಲ್ಲಿ ನೀವು ಉತ್ತರವಾಗಿ ಅದನ್ನ ಆಯ್ಕೆ ಮಾಡುವಂಥದ್ದು, ಅದನ್ನು ನಿಮಗೆ ನೆಕ್ಸ್ಟ್ ಒಂದು ಐವತ್ತು ಪದಗಳ ಪಟ್ಟಿಯನ್ನು ನಿಮಗೆ ಕೊಡ್ತೀನಿ. ಅದನ್ನು ನೆಕ್ಸ್ಟ್ ಸೆಷನಲ್ಲಿ ತರಗತಿಯನ್ನು ಮಾಡೋಣ. ಎರಡು ಅಥವಾ ಮೂರು ಅಂಕದ ಪ್ರಶ್ನೆಯನ್ನು ಕೇಳ್ಬೋದು ನಿಮಗೆ ಗ್ರಾಮ್ಯ ಮತ್ತು ಗ್ರಾಂಥಿಕ ಪದಗಳ ಮೇಲೆ. ಸೊ ಅದನ್ನು ನೆಕ್ಸ್ಟ್ ಸೆಷನ್ನಲ್ಲಿ ನಿಮಗೆ ತರಗತಿಯನ್ನು ಮಾಡಿಕೊಡ್ತೀನಿ. ಸೊ ಇದು ಈ ಒಂದು ತರಗತಿ ನಿಮಗೆ ಪರೀಕ್ಷೆಗೆ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ತಯಾರಿ ಉತ್ತಮವಾಗಿರಲಿ. ಎಲ್ಲರೂ ಕೂಡ ಈ ಒಂದು ಪರೀಕ್ಷೆಯನ್ನು ಸುಲಭವಾಗಿ ಪಾಸಾಗ್ಬೋದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮ ತಯಾರಿಯನ್ನು ಚೆನ್ನಾಗಿ ಮಾಡಿಕೊಡಿ. ನಿಮ್ಮ ಪರೀಕ್ಷೆಗೆ ಆಲ್ the best ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.